ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನಲ್ಲಿ ಬೆನ್ನುಹುರಿ ಅಪಘಾತಕ್ಕೊಳಗಾದ ವಿಕಲಚೇತನ ವ್ಯಕ್ತಿಗಳಿಗೆ 3 ದಿನದ ವ್ಯಾಯಾಮ ಮತ್ತು ಆರೋಗ್ಯ ತಪಾಸಣೆ ಶಿಬಿರ ಹಾಗೂ ಮೆಡಿಕಲ್ ಕಿಟ್ ವಿತರಣೆ ಕಾರ್ಯಕ್ರಮ ಮಾಡಲಾಯಿತು. ದಿನಾಂಕ 5/8/2024ರಿಂದ 7/8/2024ರವರೆಗೆ. ಈ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ಕಾರ್ಯಕ್ರಮ 7/8/2024ರಂದು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀ ಎನ್ ಪಾಲಸ್ವಾಮಿ, APD ಸಂಸ್ಥೆ, ಬೆಳಗಾವಿ. ಉದ್ಘಾಟಕರು ಶ್ರೀ ಅರವಿಂದ್ ಗದ್ಯಾಳ್, ಮಾನ್ಯ ಉಪವಿಭಾಗಾಧಿಕಾರಿಗಳು, ಇಂಡಿ. ಡಾಕ್ಟರ್ RT Kolikar, ಹಿರಿಯ ವೈದ್ಯಾಧಿಕಾರಿಗಳು. ಮುಖ್ಯ ಅತಿಥಿಗಳು ಡಾಕ್ಟರ್ ಸಂತೋಷ್ ಪಾಟೀಲ್, MD, ವೈದ್ಯಾಧಿಕಾರಿಗಳು, ಡಾಕ್ಟರ್ ರವಿ ತಾಂಬೇವಾಡಿ, ENT, Shri Hirachand Gandhi, ದಾನಿಗಳು ಬಂಟಿ ವಿಜಯಪ್ಪ. ಪ್ರಾರ್ಥನೆ ಕವಿತಾ ಪೂಜಾರಿ, ಸ್ವಾಗತ ಶ್ರೀಮತಿ ಅಂಬಿಕಾ ಮೇಡಮ್, ಪ್ರಾಸ್ತಾವಿಕ ಭಾಷಣ ಎನ್ ಪಾಲಸ್ವಾಮಿ ಸರ್, ಉದ್ಘಾಟನೆ ಭಾಷಣ ಮುಖ್ಯ ಅತಿಥಿಗಳಿಂದ ರವಿಕುಮಾರ್ ಸರ್, ಅನಿಸಿಕೆ ಕೆ ಕವಿತಾ ಪೂಜಾರಿ, ರಾಕೇಶ್, ಮೆಡಿಕಲ್ ಕಿಟ್ ವಿತರಣೆ ಈರಣ್ಣ ಸರ್, ವಿಶ್ರಾಂತ ವೈದ್ಯಾಧಿಕಾರಿಗಳು, ವಂದನಾರ್ಪಣೆ ಶಿವಶಂಕರ್ ಬುರ್ಲಿ, APD ಸಂಸ್ಥೆ. ಈ ಕಾರ್ಯಕ್ರಮದಲ್ಲಿ 17 ಜನ ಬೆನ್ನುಹುರಿ ಅಪಘಾತಕ್ಕೊಳಗಾದ ವಿಕಲಚೇತನರು ಹಾಗೂ ಪಾಲಕರು, ಎಲ್ಲ ಇಲಾಖೆಯ ಅಧಿಕಾರಿಗಳು, APD ಸಂಸ್ಥೆ ವಿಜಯಪುರ್, HCL foundation ಹಾಗೂ ಸರ್ಕಾರಿ ತಾಲೂಕಾ ಆಸ್ಪತ್ರೆ ಇಂಡಿ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಲಾಯಿತು. ವರದಿಯನ್ನು ಮೌಲಾಲಿ ಮಂಟೂರ್, ಸಾಕಿನ್ ಮುತ್ತಗಿ, ಜಿಲ್ಲಾ ವಿಜಯಪುರ ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.